ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಆ, ತಾಯಿಯ ಹಾಲು ಈ ಒಂದು ವಿಷಯದ ಬಗ್ಗೆ ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಕೆಲವು ವೈದ್ಯರ ಸಲಹೆ ಮೇರೆಗೆ ಈ ಒಂದು ವಿಷಯವನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಮಕ್ಕಳು, ಆ, ಜನಿಸಿರುವ ಮಕ್ಕಳು ತಾಯಿಯ ಎದೆ ಹಾಲಿಗೆ ದೂರ ಆಗ್ತಾ ಇದ್ದಾರೆ. ಆ ಯಾರು ಹೆಣ್ಮಕ್ಳು ಮ ಮಗುವನ್ನ ಜನನ ಕೊಟ್ಟಿರ್ತಾರೋ ಅವರು ಮಗುವಿಗೆ ಸರಿಯಾದ ಒಂದು ಹಾಲನ್ನ ಕೊಡ್ತಾ ಇಲ್ಲ, ಕೊಡೋದಕ್ಕೆ ಹಿಂಜರಿಕೆ ಮಾಡ್ತಾರೆ. ಈ ತರದ ವಿಷಯಗಳು ಈಗೀಗ ಕೇಳಲ್ಪಡ್ತಾ ಇದೀವಿ. ಸೊ ಇದರಿಂದ ಮಗುವಿನ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಮುಖ್ಯವಾಗಿ ಇದು ನಾವು ಕ್ಷೀಣಿಸ್ತಾ ಇದೆ ಅನ್ನೋದನ್ನ ಗಮನದಲ್ಲಿಟ್ಕೋಬೇಕು. ಯಾರೇ ಆಯ್ತು ತಾಯಿ ಅವರ ಮಗುವಿಗೆ ಜನನ ಕೊಟ್ಟ ಆದ್ಮೇಲೆ ಕೆಲವು ತಿಂಗಳುಗಳ ಕಾಲ ಅಥವಾ ವರ್ಷಗಳ ಕಾಲ ಅವರಿಗೆ ಸಾಧ್ಯ ಆದ್ರೆ ಆ, ಕೊಡ್ಬೇಕಾಗತ್ತೆ. ಇಲ್ಲಿ ನಾವು ತಾಯಿಯ ಹಾಲಿನ ಪ್ರಾಮುಖ್ಯತೆ ಮೊದಲು ತಿಳ್ ತಿಳಿದುಕೊಳ್ಳೋಣ. ಯಾವುದೇ ಒಂದು ಮಗು ತಾಯಿಯ ಹಾಲನ್ನ ಕುಡಿದಾಗ ಅದಕ್ಕೆ ಬೇಕಾಗುವಂತಹ ಎಲ್ಲಾ ಪೋಷಕಾಂಶಗಳು ಆ ಹಾಲಿನಲ್ಲಿ ಇರುತ್ತೆ, ತಾಯಿಯ ಎದೆ ಹಾಲಿನಲ್ಲಿ. ಸೊ ಇಲ್ಲಿ ಏನಾಗತ್ತೆ, ಮಗುವಿನ ಒಂದು ಆರೋಗ್ಯಪೂರ್ಣ ದೃಷ್ಟಿಕೋನದಲ್ಲಿ ನಾವು ನೋಡಿದಾಗ ತಾಯಿಯ ಎದೆ ಹಾಲು ಎಲ್ಲಾ ತರದ ಪೋಷಕಾಂಶಗಳನ್ನ ಹೊಂದಿರತ್ತೆ. ಆಮೇಲೆ ಆ ಒಂದು ಪೋಷಕಾಂಶಯುಕ್ತ ಹಾಲು ಮಗುವಿನ ಜೀರ್ಣಕ್ರಿಯೆಗೆ ಸರಿಯಾಗಿ ಇರುತ್ತೆ. ಅದು ಮಗು ಜೀರ್ಣಕ್ರಿಯೆ ಚೆನ್ನಾಗಿ ಆಗುವಂತೆ ಮಾಡುತ್ತೆ ಆ ಒಂದು ಹಾಲು. ನಾವು ಅದನ್ ಬಿಟ್ಟು ಬೇರೆ ಹಾಲುಗಳನ್ನೆಲ್ಲ ಹಾಕ್ತಾ ಹೋದ್ರೆ ಅದರಿಂದ ಅವಕ್ಕೆ ಜೀರ್ಣಕ್ರಿಯೆ ಯಾವ್ದಾದ್ರು ತೊಂದರೆ ಬರ್ಬೋದು ಅಥವಾ ಇನ್ಫೆಕ್ಷನ್ಸ್ ಎಲ್ಲ ಆಗ್ಬೋದು. ಈ ತರದ ಒಂದು ತೊಂದರೆಗಳು ಬೇರೆ ಹಾಲು ಕೊಡೋದ್ರಿಂದನೂ ಸಹ ಆಗತ್ತೆ. ಹಲವಾರು ಮಹಿಳೆಯರು ಈಗ delivery ಆದ್ಮೇಲೆ ಮಗುವಿಗೆ ಹಾಲನ್ನ ಕೊಡೋದನ್ನ ಆ ಹಿಂಜರಿಕೆ ಮಾಡ್ತಾರೆ, ಹಾಲು ಕೊಡೋದಕ್ಕೆ ಇಷ್ಟ ಪಡ್ತಾ ಇಲ್ಲ. ಆಮೇಲೆ ಇದರಿಂದ ಅವರ ಸೌಂದರ್ಯವನ್ನು ಸರ್ ಸಹ ಕೆಡುತ್ತೆ ಅಂತ ಆಲೋಚನೆಯಲ್ಲಿರ್ತಾರೆ. ಅಥವಾ ಆ, ಈ ಒಂದು ಹಾಲು ಕೊಡೋದ್ರಿಂದ ತುಂಬಾ ಸಮಯ ಆ, ಹಾಲು ಕೊಡೋದ್ರಲ್ಲಿ ಹೋಗ್ಬೋದು, ಆರೋಗ್ಯ ಸಮಸ್ಯೆ ಬರ್ಬೋದು ನನಗೆ, ಈ ತರದ ಒಂದು ಆಲೋಚನೆಯಲ್ಲಿ ಮಹಿಳೆಯರು ಅಂದ್ರೆ ತಾಯಿ ಹಾಲನ್ನ ಕೊಡ್ತಾ ಇಲ್ಲ ಮಕ್ಕಳಿಗೆ. ಈ ಒಂದು ಹಾಲನ್ನ ಕೊಡೋದ್ರಲ್ಲಿ ಅಂದ್ರೆ ತಾಯಿಯ ಎದೆ ಹಾಲು ಕೊಡದಿರದೇ ಇರೋಕೆ ಕೆಲವು ಕಾರಣಗಳಿರುತ್ತೆ. ಸರಿಯಾದ ಕಾರಣಗಳು ಯಾವ್ಯಾವ ಅಂದ್ರೆ, ತಾಯಿಗೆ ಯಾವ್ದಾದ್ರು ಅನಾರೋಗ್ಯ, ತುಂಬಾ ಅನಾರೋಗ್ಯ ಇದ್ರೆ, ಅಥವಾ ಆ ಹಾಲಿನಿಂದ ತಾಯಿಯ ಹಾಲಿನಿಂದ ಮಗುವಿಗೆ ಯಾವ್ದಾದ್ರು ಇನ್ಫೆಕ್ಷನ್ ಆಗ್ತಾ ಇದ್ರೆ, ಅಥವಾ ಅದಕ್ಕೆ ಮಗುವಿಗೆ ತಾಯಿಯ ಹಾಲಿನಿಂದನೇ ಯಾವ್ದಾದ್ರು ತೊಂದರೆ ಆಗ್ತಾ ಇದ್ರೆ, ಅಥವಾ ನಿಜವಾಗ್ಲೂ ತಾಯಿಗೆ ಹಾಲಿನ ಉತ್ಪತ್ತಿ ಆಗದೇ ಇದ್ದಾಗ, ಈ ತರದ ಕೆಲವು ಸರಿಯಾದ ಕಾರಣಗಳು ಇದ್ದಾಗ ಮಗುವಿಗೆ ಬೇರೆ ಒಂದು ಹಾಲನ್ನ ಕೊಡೋದು ಉತ್ತಮ. ಆದರೆ ತಾಯಿಗೆ ಹಾಲು ಉತ್ಪತ್ತಿ ಆಗ್ತಾ ಇದೆ, ಆದ್ರೂ ಸಹ ಹಾಲನ್ನ ಕೊಡೋದಕ್ಕೆ, ಆ ಹಾಲನ್ನ ಮಗುವಿಗೆ ಕೊಡೋದಕ್ಕೆ ತಾಯಿ ಹಿಂಜರಿತಾ ಇದ್ದಾರೆ ಅಂದ್ರೆ ಇದು ನಿಜವಾಗ್ಲೂ ತಪ್ಪಾಗತ್ತೆ.
ತಾಯಿ ಮಗುವಿಗೆ ಹಾಲನ್ನ ಕೊಡೋದ್ರಿಂದ ಹಲವಾರು ಪ್ರಯೋಜನಗಳು, ಆರೋಗ್ಯಪೂರ್ಣ ಪ್ರಯೋಜನಗಳನ್ನ ನಾವು ಕಾಣಬಹುದು. ಮಗುವಿನ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗತ್ತೆ, ಮಗುವಿನ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗತ್ತೆ. ಮತ್ತೆ ಮಗುವಿಗೆ ಬೇಕಾಗುವಂತಹ, ದೇಹಕ್ಕೆ ಬೇಕಾಗುವಂತಹ ಪೋಷಕಾಂಶಗಳನ್ನು ಸಹ ಜಾಸ್ತಿ ಇರುತ್ತೆ ಅದರಲ್ಲಿ, ಆ ಹಾಲಿನಲ್ಲಿ. ಆಮೇಲೆ ಇದು ಮಗುವಿನ ಆರೋಗ್ಯ ಒಂದೇ ಅಲ್ಲ, ತಾಯಿಯ ಒಂದು ಆರೋಗ್ಯದ ಒಂದು ದೃಷ್ಟಿಕೋನದಿಂದ ನಾವು ನೋಡಿದಾಗ್ಲೂ ಸಹ ಒಳ್ಳೆಯ ಒಂದು ಉಪಯೋಗ ತಾಯಿಗೂ ಸಹ ಇರುತ್ತೆ. ಇದರಲ್ಲಿ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಮುಂದೆ ಬರುವಂತಹ ಕೆಲವು ರೋಗಗಳನ್ನ ಇದು ತಡೆ ಹಿಡಿಯುತ್ತೆ ಈ ಒಂದು ಹಾಲನ್ನ ನಾವು ಮಗುವಿಗೆ ಕೊಡೋದ್ರಿಂದ. ಆಮೇಲೆ ನಮ್ಮ ಮತ್ತು ಮಗುವಿನ ಸಂಬಂಧ, ತಾಯಿ ಮತ್ತು ಮಗುವಿನ ಸಂಬಂಧ ಇದರಿಂದ ಜಾಸ್ತಿ ಆಗತ್ತೆ. ಈ ಒಂದು ತಾಯಿಯ ಹಾಲನ್ನ ಕುಡಿದಂತಹ ಮಕ್ಕಳು ಆ ಆರೋಗ್ಯಪೂರ್ಣವಾದ ಒಂದು ಮನಸ್ಸನ್ನ ಪಡೆದುಕೊಂಡಿರ್ತಾರೆ ಅಂತ ಕೆಲವು ಸಂಶೋಧನೆಗಳು ಈ ಅಂಶವನ್ನ ಹೊರಗೆ ಹಾಕಿದೆ. ಸೊ ಇಲ್ಲಿ ನಾವು ಗಮನಿಸಬೇಕಾದಂತಹ ವಿಷಯಗಳು, ಆ ಮಗುಗೆ ಆರು ತಿಂಗಳಿನಿಂದ ಹಿಡಿದು ಒಂದು ವರ್ಷವರೆಗೂ ತಾಯಿಯ ಹಾಲು ಬೇಕೇ ಬೇಕು. ಈ ಒಂದು ಆ ಹುಟ್ಟಿದ ನಂತರ, ಮಗು ಹುಟ್ಟಿದ ಆದ್ಮೇಲೆ ಆರು ತಿಂಗಳವರೆಗೆ ನಿಮ್ಮ ಒಂದು ಅಂದ್ರೆ ತಾಯಿಯ ಎದೆ ಹಾಲನ್ನ ಕೊಡ್ಬೇಕಾಗತ್ತೆ. ಮಕ್ಕಳಿಗೆ ಒಂದು ಡಯಾಬಿಟಿಕ್ ಇರಬಹುದು, ಕ್ಯಾನ್ಸರ್ ಅಂತಹ ರೋಗಗಳಿರಬಹುದು, ಇದರಿಂದ ಈ ಒಂದು ತಾಯಿಯ ಎದೆ ಹಾಲಿನಿಂದ ಬರುವ ಒಂದು ಪ್ರಮಾಣ ಕಡಿಮೆ ಇರುತ್ತೆ ಅನ್ನೋದನ್ನ ನಾವು ಗಮನಿಸ್ಬೇಕು. ಹಲವಾರು ಮಹಿಳೆಯರು ಇಷ್ಟಪಡ್ತಾ ಇಲ್ಲ, ಮಕ್ಕಳಿಗೆ ಬೇರೆಯ ಒಂದು ಹಾಲನ್ನ ಕೊಡ್ತಾ ಇರ್ತಾರೆ. ಸೊ ಈ ಒಂದು ಎದೆ ಹಾಲನ್ನ ಮಕ್ಕಳಿಗೆ ಆ ಒಂದು ಅವಧಿಯಲ್ಲಿ ಕೊಡ್ಲೇಬೇಕು. ಸೊ ಯಾವುದೇ ಹಿಂಜರಿಕೆ ಇಲ್ಲದೆ ಮಗು ಜನನ ಆಗಿದ ತಾಯಂದ್ರಿಗೆ ನನ್ನ ಒಂದು ಮನವಿ ಏನು ಅಂದ್ರೆ, ನೀವು ಒಂದು ವರ್ಷದವರೆಗೆ ಮಕ್ಕಳಿಗೆ ಹಾಲನ್ನ ಉಣಿಸಿದ್ರೆ ಅದು ನಿಮ್ಮ ಮಗುವಿನ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯವನ್ನ ಕಾಪಾಡುತ್ತೆ. ಇದು ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ ಮಗುವಿನಲ್ಲಿ, ಮತ್ತೆ ನಿಮ್ಮ ಒಂದು ಸಂಬಂಧ ಮಗುವಿನ ಜೊತೆಗೆ ಗಟ್ಟಿಗೊಳಿಸುತ್ತೆ ಅನ್ನೋದನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹೇಗಿತ್ತು ಈ ವಿಷಯ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.